ಶ್ರೀ ಗೋಪಾಲದಾಸರಿಗೆ ಗಾಯತ್ರಿ ಮಂತ್ರವು ಸಿದ್ಧಿ ಆದಂತಹ ಒಂದು ಪರಮ ಪವಿತ್ರವಾದ ಸ್ಥಳ. ಗೋಪಾಲದಾಸರು ದಾಸ ಚತುಷ್ಟಯರಲ್ಲಿ ಮೂರನೆಯವರು ಮತ್ತು ಈ ಪ್ರಾಂತದವರು. ಇಲ್ಲಿಯ ಸಮೀಪದಲ್ಲಿ ಅವರ ಜನ್ಮ ಅನ್ನುವಂಥದ್ದು ರಾಯಚೂರು ಜಿಲ್ಲೆಯ ಮಸರಕಲ್ನಲ್ಲಿ. ಆದರೆ ಅವರ ಮುಖ್ಯ ಕಾರ್ಯಕ್ಷೇತ್ರ ಈ ಪ್ರಾಂತದಲ್ಲೆಲ್ಲ ಗದ್ವಾಲ್ ಮತ್ತು ಸಂಕಾಪುರ. ಅದೇ ರೀತಿಯಾಗಿ ತಮ್ಮ ಕೊನೆಗಾಲವನ್ನು ಉತ್ತನೂರಿನಲ್ಲಿ ಅವರು ಕಳೆದಿದ್ದಾರೆ. ಅವರು ವಿಶೇಷ ಯಾರು ನೈತ್ಯ ಈ ಗಾಯತ್ರಿ ಜಪವನ್ನ ಸಿದ್ಧಿ ಮಾಡಿಕೊಂಡು ಅನುನಿತ್ಯದಲ್ಲಿಯೂ ತ್ರಿಕಾಲದಲ್ಲಿ ಗಾಯತ್ರಿ ಜಪವನ್ನ ಅನುಷ್ಠಾನದಲ್ಲಿ ಇಟ್ಕೊಂಡಿರ್ತಾನೆ, ಅವನನ್ನ ಬ್ರಾಹ್ಮಣ ಎಂಬುದಾಗಿ ಕರೆದಿದ್ದಾರೆ. ಆ ಗಾಯತ್ರಿ ಮಂತ್ರ ಹೇಳ್ತದೆ, ಧಿಯೋ ಯೋನ ಪ್ರಚೋದನೆ ಮಾಡಿಕೊಂಡಂತಹ ಸ್ಥಳ. ಒಂದರ್ಥದಲ್ಲಿ ಮಂತ್ರ ಸಿದ್ಧಿ ಸ್ಥಳ ಈ ಪ್ರಾಂತ, ಈ ಕ್ಷೇತ್ರವಾಗಿದೆ. ಇದೇ ಕ್ಷೇತ್ರದಲ್ಲಿ ಮುಖ್ಯ ಪ್ರಾಣದೇವರು ಇಲ್ಲಿ ನೆಲೆಗೊಂಡಿದ್ದಾರೆ ಪ್ರತೀಕ ರೂಪವಾಗಿ. ಅಂತಹ ಸನ್ನಿಧಾನದಲ್ಲಿ ಗೋಪಾಲದಾಸರು ತಮ್ಮ ವಿಶೇಷವಾದ ಸಿದ್ಧಿಯನ್ನು ಪಡೆದಿರತಕ್ಕಂತಹ ಸ್ಥಳವಾಗಿ ಜವಾಬ್ದಾರಿಯನ್ನು ತಗೊಂಡವರು ನಮ್ಮ ಮಠದ ಪ್ರಮುಖ ಶಿಷ್ಯ ಮನೆತನದಲ್ಲಿ ಜಾಗೀರ್ದಾರ್ ಮನೆತನವಾಗಿದೆ. ಮತ್ತೆ ಈ ಮನೆಯಲ್ಲಿ ಚತುರ್ಯುಗಮೂರ್ತಿ ಬ್ರಹ್ಮಕರಾಕ್ಷರ ಮೂಲರಾಮದೇವರ ಪೂಜೆ ಅನೇಕ ಬಾರಿ ನಡೆದಿದೆ. ನಮ್ಮ ನೆನಪಿನಲ್ಲಿಯೇ ನಮ್ಮ ಪರಮಗುರುಗಳಾದ ನಡೆದಾಡುವ rayaru ಎಂಬುದಾಗಿ ಪ್ರಸಿದ್ಧರಾದ ಸುಶಮೀಂದ್ರ ಗುರುಗಳಿಂದ ಆಗಲಿಲ್ಲ. ಇವತ್ತು ಅವರು ಪಾಂಚಭೌತಿಕ ದೇಹದಿಂದ ನಮ್ಮ ಜೊತೆಯಲ್ಲಿ ಇಲ್ಲದೇ ಇದ್ರೂ ಕೂಡ ನರಪತಿತ ಕಾಯೋಪಿ ಯಶಕ್ಕಾಯನ ಜೀವತಿ ಅಂತ ಹೇಳಿದಂತೆ ಒಬ್ಬ ಮನುಷ್ಯ ಪಾಂಚಭೌತಿಕ ದೇಹದಿಂದ ಇಲ್ಲದೇ ಇದ್ರೂ ಕೂಡ ಕಾರ್ಯಕ್ರಮ ನಡೆದಿದೆ. ಚತುರ್ಯುಗಮೂರ್ತಿ ಬ್ರಹ್ಮಕರಾಕ್ಷರ ಮೂಲರಾಮದೇವರು, ಅದೇ ರೀತಿಯಾಗಿ ದಿಗ್ವಿಜಯ ರಾಮದೇವರು, ಜಯರಾಮ ನಮ್ಮ ಗಜಕ.